ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ವರ್ಷ ರಾಜ್ಯದಲ್ಲಿ ಬಹಳ ಸಮೃದ್ಧಿಯಾಗಿ ಮಳೆ ಬೆಳೆ ಎಲ್ಲ ಆಗಿದೆ. ಶಾಂತಿಯಿಂದ ಆದಷ್ಟು ಪಟಾಕಿನ, ಹಸಿರು ಪಟಾಕಿ ಮಾತ್ರ ತಾವು ದಯವಿಟ್ಟು ಉಪಯೋಗಿಸಬೇಕು. ಈಗಾಗಲೇ ಕೆಲವು ಸಣ್ಣ ಪುಟ್ಟ ಮೆಸೇಜು ಬರ್ತಾ ಇದೆ. ದಯವಿಟ್ಟು ಆದಷ್ಟು ಹಸಿರು ಪಟಾಕಿನ ಉಪಯೋಗಿಸಬೇಕು ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ.
ಸರ್, ಬಿಹಾರ ಚುನಾವಣೆಗೆ ಇಲ್ಲಿಂದ ಹಣ ಹೋಗ್ತಿದೆ, ಅಧಿಕಾರಿಗಳಿಗೆ ಹಿಂಸೆ ಕೊಡ್ತಾ ಇದ್ದಾರೆ ಅಂತ ಸಂಸದ ರಾಘವೇಂದ್ರ ಅವರು ಆರೋಪ ಮಾಡಿದ್ದಾರೆ.
ಅವ್ರದ್ದೇನಾದ್ರು ದಾಖಲೆ ಇದ್ರೆ ದಾಖಲೆ ಸಮೇತ ಅವರು ಬಿಡುಗಡೆ ಮಾಡಬೇಕು. ಅವರ ಆರೋಪ ಎಲ್ಲ ಮತ್ತೊಂದು ಸುಳ್ಳಿಗೆ ಇನ್ನೊಂದು ಹೆಸರು ತಗೊಳ್ಳೋದು ಬೇಡ ರಾಘವೇಂದ್ರ. Hit and run ಮಾಡ್ತಾರಲ್ಲ ಕೆಲವು ನಾಯಕರುಗಳಿದ್ದಾರೆ ಹಿಟ್ ಅಂಡ್ ರನ್, ಹಂಗೆ ರಾಘವೇಂದ್ರನು ಆಗೋದು ಬೇಡ.